ಎಲ್ಲಿ ಎಲ್ಲಿ ನೋಡಿದ್ರಿ?
ಫೇಸ್ಬುಕ್ನಾಗ.
ಫೇಸ್ಬುಕ್ನಾಗ ನೋಡಿದ್ರ? ಫೇಸ್ಬುಕ್ಕು ನಾನು ನೋಡಿದ್ರೆ ಅದ್ರಾಗೆ. ಹಾಂ, ಅದ್ರಾಗ ಏನಿತ್ತು? 799 ಅಂತ ಇತ್ತಲ್ಲ, ಮತ್ತು ಅದನ್ನೇ ನೋಡೇ ಬಂದ್ರಲ್ಲ.
ಹಾಂ, ಅದು ನೋಡೇ ಬಂದ್ವಿ.
ಹಾಂ, ಬಟ್ಟೆ ಹೆಂಗದ ನೋಡಿದ್ರ?
ಇಲ್ಲಿ ಬಂದ್ಮೇಲೆ ಅದು ಒಂದಕ್ಕೆ ಅವಕ್ಕೊಂದು 100 ರೂಪಾಯಿ ಒಂದು, 50 ರೂಪಾಯಿ ಒಂದು ಹಿಂಗೆ ಹಾಕ್ಯಾರ.
ಹ್ಞೂ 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 ಹ್ಞೂ. ಓ, ಅವು ಬನೀನೆಲ್ಲ ಅವು ಅವು ಬೇರೆ ರೇಟ್ ಹಾಕಿರ್ತಾರೆ ಅಷ್ಟೇ.
ಹ್ಞೂ, ಮತ್ತು ಅದ ಹೇಳೋದೊಂದು, ಇಲ್ಲಿ ಮಾಡೋದೊಂದು.
ಹ್ಞೂ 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 ಹ್ಞೂ. ಮಾತಾಡ್ಕೊಳ್ಳಿ ಅಲ್ಲಿ ಅವ್ರು ಇವ್ರ ಜೊತೆಗೆ.
ಇಲ್ಲದ್ರಲ್ಲಿ ಏನಿಲ್ಲ ಬಿಡ್ರಿ, ಇವ ನಾಲ್ಕು ಒಂದು.
ಇಲ್ಲಿ ಮಾಲಕರು ಇದ್ದಾರಲ್ಲ, ಇವ್ರ ಜೊತೆ ಮಾತಾಡಿ. ಏನೇನು ತೊಗೊಂಡ್ರಿ?
ನೋಡಿ.
ಬನೀನ್ಸಾ?
ಹ್ಞೂ, 50 ರೂಪಾಯಿ.
ಹೆಂಗೆ ಪೀಸ್? ಹೆಂಗೆ? 50 ರೂಪಾಯಿಗೊಂದು. ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದ್ದಾವಲ್ವ
ಸರ್, ಒಂದು ಪ್ಯಾಕ್ ಮಾಡಿರಿ.
ಬ್ರ್ಯಾಂಡೆಡ್ ಬಟ್ಟೆಗಳಂತ. ಚೆನ್ನಾಗದಾರ ಬಟ್ಟೆ? ಹೆಂಗದವು
ಹೆಂಗದವ ಏನ ನೋಡ್ಬೇಕ.
ನೋಡಕತ್ತೀರಿ?
ಹ್ಮ್.
ಬ್ರ್ಯಾಂಡೆಡ್ ಬಟ್ಟೆಗಳು ಅಲ್ವಾ?
ಎರಡು ಎಷ್ಟ್ ಬರ್ತಾವ ಅಂದೆ ಈಗ ಕೆಜಿಗೆ? ಅದು ಗೊತ್ತಾಗಲ್ಲ ನನಗೆ.
ಒಂದು ಕೆಜಿಗೆ 6 7.
6 7.
6 7, ಹಳವಾರಿದ್ರೆ 8 9.
ಹ್ಮ್.
ಈ ಬ್ರ್ಯಾಂಡೆಡ್ ಬಟ್ಟೆಗಳು ಕೆಜಿಗೆ 700,
ಹೌದಾ? 800 ರೂಪಾಯಿ ಲೆಕ್ಕ.
800 ರೂಪಾಯಿನೇ ಲೆಕ್ಕ, 799 ರೂಪಾಯಿ.
800 ರೂಪಾಯಿ ಆಗತ್ತೆ.
ಹೆಣ್ಣು ಹುಡುಗರು ಹುಡುಗಿಯರಿಗೆ ಹೆಂಗಮ್ಮ ಇವು?
ನೋಡಪ್ಪ ಇದು.
ಹೆಂಗದ ಬಟ್ಟೆ ಇವು? ನೋಡಿರಲ್ಲ ಬ್ರ್ಯಾಂಡೆಡ್ ಬಟ್ಟೆ ಏಪಿ?
ಚಂದ ಅದ, ಚಂದ.
ಅವು ಹೆಂಗದಾವ ಇವು ಎಲ್ಲ ತೊಗೊಂಡ್ರಲ್ಲ?
ಇವು ಚೆನ್ನಾಗದವು.
ಚೆನ್ನಾಗದವ್ರಿ ಅವು? ಹಾಂ, ಯಾಕಂದ್ರೆ ಇದು ಈ ಬ್ರ್ಯಾಂಡೆಡ್, ಇದು ಕಂಪ್ನಿ ಅಲ್ವಾ? ಇದು ಒಟ್ಟ ಇದು ಆಗಲ್ಲ ಇದು.
ಹ್ಮ್.
ಹ್ಞೂ, ನೀ ತೊಗೊಂಡೇನಮ್ಮ? ನಿನಗೇನು ಆಯ್ಕೆ ಮಾಡ್ಕೊಂಡೆ? ಚೆನ್ನಾಗದವ? ಖುಷಿ ಅನ್ನಿಸ್ತಾ? ಹ್ಞೂ, ಯಾವ ಊರಿಂದ ಬಂದಿರಿ? ಮುದೇನೂರ. ಹೆಂಗೆ ಗೊತ್ತಾಯ್ತು ನಿಮಗೆ?
ಇಲ್ಲ,
ಮೊಬೈಲಲ್ಲಿ ನೋಡಿದ್ರಾ? ಫೋನ್ಯಾಗ ನೋಡಿದ್ರಾ? ನಾನು ನೋಡಿದ್ರ ಅದ್ರಾಗೆ? ನಾ ಇದ್ನೆಲ್ಲ ಅದ್ರಾಗ.
ಫೋನ್ಯಾಗ ನೋಡಿದ್ರಿ.
ಹಾಂ, ಇನ್ಸ್ಟಾಗ್ರಾಮ.
ಮತ್ತೆ ಬೋರ್ಡ್ ನೋಡ್ಕೊಂತ ಬಂದ್ವಿ. ಬೋರ್ಡ್ ನೋಡಿದ್ವಿ.
ಹಾಂ,
ಬೋರ್ಡ್ ನೋಡ್ಕೊಂತ ಬಂದ್ವಿ.
ಇಲ್ಲ, ನಾನು ನೋಡಿದ್ರೆ ಅದ್ರಾಗ ಇದ್ನಲ್ಲ.
ಹ್ಮ್.
ಫೋನ್ ಸಿಕ್ನಾ?
ಫೋನ್ ಸಿಕ್ಕ್ರಿ.
Okay, <laughs> thank you.
ಇದು ಬೇಕಾ?
ವೀಕ್ಷಕರೇ, ಇವತ್ತಿನ ದಿವಸ ನಾವು ಕುಷ್ಟಗಿಯಲ್ಲಿ ಇದ್ದೀವಿ. ಇಲ್ಲಿ 799ಕ್ಕೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಕೊಡ್ತಾ ಇದ್ದಾರೆ ಕುಷ್ಟಗಿಯಲ್ಲಿ ಕೃಷ್ಣ ರುಕ್ಮಿಣಿ ಇದು ಸಭಾ ಮಂಟಪದಲ್ಲಿ. ಇಲ್ಲಿ ಬಟ್ಟೆಗಳನ್ನು ತೊಗೊಳಕಂತನ ನಮ್ಮ ಚಾನಲ್ ನೋಡಿಕೊಂಡು, ಇನ್ಸ್ಟಾಗ್ರಾಮಲ್ಲಿ ID ನೋಡಿಕೊಂಡು ಅದು ಅಡ್ವರ್ಟೈಸ್ ಹಾಕಿದ್ವಿ, ಅವರು ತೊಗೊಳಕ್ ಬಂದಾರ. ಹೆಂಗದವ್ರಿ ಬಟ್ಟೆ?
ಬಳ್ಳಿ ಚೆನ್ನಾಗಿದೆ.
ಚೆನ್ನಾಗಿದ್ದಾವ?
ಚೆನ್ನಾಗಿದೆ.
ನಿಮ್ಗೆ ಏನು ಖುಷಿ ಅನಿಸ್ತಾ? 799ಕ್ಕೆ ಬಟ್ಟೆ ತಗೋಬೋದು ಅನ್ನಿಸ್ತಾ?
ತಗೋಬೋದು ಅನ್ಸತ್ತೆ.
Okay okay okay.
ಚೆನ್ನಾಗ್ಯದ.
ಹ್ಞೂ ಹ್ಞೂ ಹ್ಞೂ. ತಗೊಳ್ಳಿ ತಗೊಳ್ಳಿ.
ಇದರಲ್ಲಿ ಯೂಟ್ಯೂಬಲ್ಲಿ ಕೂಡ ಬರುತ್ತೆ ನೋಡಿ, Life Book kannada ಅಂತ ಹೊಡೆದ್ರೆ ಬರುತ್ತೆ ನಮ್ಮ ಚಾನಲ್.
ಹಾಂ ಹಾಂ.
ನಾನು Life Book kannada ಅಂತ ಹೊಡೆದ್ರೆ ತೋರಿಸು, ಯೂಟ್ಯೂಬ್ ಓಪನ್ ಮಾಡಿಸು. Hi said hi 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 sir, ನಮಸ್ಕಾರ. ಓಪನ್ ಆಯ್ತಾ? Life Book kannada ಅಂತ ಓಪನ್ ಮಾಡಿರಿ, ಅದರಲ್ಲಿ ಕೂಡ ಬರುತ್ತೆ. ಬರ್ರಿ ಇಲ್ಲಿ ಅವ್ರು ನಮ್ಮ ಚಾನಲ್ ತೋರ್ಸೋಣ ಇವ್ರಿಗೆ. ಏನಮ್ಮ ನೀನು ಬಟ್ಟೆ ತೊಗೊಳಕ್ ಬಂದೆ? ಏನಮ್ಮ ತೊಗೊಂಡ್ಯಾ? ಯೂಟ್ಯೂಬ್ ಓಪನ್ ಮಾಡಿರಿ. ಇವು ಬ್ರ್ಯಾಂಡೆಡ್ ಬಟ್ಟೆಗಳು ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಒಳ್ಳೊಳ್ಳೆ ಬಟ್ಟೆಗಳು ಹಾಕಿದ್ದಾರೆ ಇಲ್ಲಿ. ಬೇರೆ ಕಡೆಯಿಂದ ಬಂದ್ಬಿಟ್ಟು kg ಲೆಕ್ಕದಲ್ಲಿ ಕೊಡ್ತಾ ಇದ್ದಾರೆ. ಒಂದು kgಗೆ 799 ರೂಪಾಯಿ ಕುಷ್ಟಗಿಯಲ್ಲಿ ಕೊಡ್ತಾ ಇದ್ದಾರೆ. ಇದು ಎಲ್ಲಿ ಬರುತ್ತೆ ಅಂತಂದರೆ, ನೀವು ಅಂಬೇಡ್ಕರ್ ಸರ್ಕಲಿಂದ ಮುಂದೆ ಬಂತು ಅಂತಂದ್ರೆ ಕುಷ್ಟಗಿಯಲ್ಲಿ ಹೊಸಪೇಟೆ ರೋಡ್ ಇದು. ಕೃಷ್ಣ Rukmini, ಹಾಂ, Krishna Rukmini ಸಭಾ ಮಂಟಪ, ಕಲ್ಯಾಣ ಮಂಟಪದಲ್ಲಿ ಇಲ್ಲಿ ಮೇಲ್ಗಡೆಗೆ ಬಟ್ಟೆಗಳನ್ನು ಕೊಡ್ತಾ ಇದ್ದಾರೆ.
Life book Kannada.
ಬರ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ತೋರ್ಸೋಣ ಅವ್ರಿಗೆ. ಓಕೆ, ಈಗ ಬಂತಲ್ಲ.
ಅನ್ನೋದು ಸ್ವಲ್ಪ ಪೆನ್ ಕೊಡ್ರಿ, ನಂಬರ್ ಹೇಳಕತ್ತಾರ. ಹಲೋ.
ಓಕೆ,
ಹೌದಾ? ಹೇಳ್ರಿ ಇನ್ನೊಮ್ಮೆ. ಅದು ಫೋನ್ ಸೇವ್ ಮಾಡ್ಕೊಂಡು ಬರೇ ಬಂದಿಲ್ಲ. ಹ್ಞೂ, 95 95.
ಕಾಣಿಸುತ್ತಾ?
ಹ್ಞೂ ಹ್ಞೂ ರೀ.
ಓಕೆ, ನೋಡ್ಕೊಳ್ಳಿ.
95 91. ಹ್ಞೂ ರೀ. ಹ್ಞೂ ಹ್ಞೂ.
ಹೋಗೋಣ. ಸರ್ ನಮಸ್ಕಾರ. ಹೆಂಗೆ ಕೊಡ್ತಾ ಇದ್ದೀರಿ ಬಟ್ಟೆನ?
ಕೆ ಜಿಗೆ ಕೆ ಜಿಗೆ 799, 800 ರೂಪಾಯಿ.
ಸ್ವಲ್ಪ ಬನ್ನಿ ಸ್ವಲ್ಪ. ಹಾಂ, ಏನು ಸರ್?
800 ರೂಪಾಯಿ ಕೆ ಜಿ.
700 800 ರೂಪಾಯಿ kg.
90. 800.
ಹಾಂ, 800 ರೂಪಾಯಿ kg. Ladies ಬಟ್ಟೆ ಎಷ್ಟು ಬರ್ಬೋದು ಅಂದಾಜು?
ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಸೈಜ್ ಮೇಲೆ ಡಿಪೆಂಡ್. ಅಂದಾಜು ಎಷ್ಟು ಬರ್ಬೋದು ದೊಡ್ಡ ಹುಡುಗ್ರಿಗಾದ್ರೆ?
ಶರ್ಟ್ಸ್ ಆದರೆ ಒಂದು ಫೈವ್ ಶರ್ಟ್ಸ್ ಬರುತ್ತೆ.
ಹಾಂ ಹಾಂ, ಸಣ್ಣ ಚಿಕ್ಕ ಮಕ್ಕಳಿಗೆ ಈ ರೀತಿ ಒಂದು 8ರಿಂದ 15 ವರ್ಷದ ಮಕ್ಕಳಿಗೆ
ಮಕ್ಕಳಿಗೆಲ್ಲ ಜಾಸ್ತಿ ಬರುತ್ತೆ. ಮಕ್ಕಳಿಗೆಲ್ಲ ಆರೇಳು ಬರುತ್ತೆ.
ಆರು ಏಳು ಬಟ್ಟೆ ಬರುತ್ತೆ. ಓಕೆ ಸರ್, ನಿಮ್ಮ ಪ್ಲೇಸ್ ಹೇಳ್ತೀರಾ, ಎಲ್ಲಿ ಬರಬೇಕು ನಮ್ಮ ಜನ ಅಂತ?
ಕೃಷ್ಣ ರುಕ್ಮಿಣಿ ಕಲ್ಯಾಣ ಮಂಟಪ.
ಕೃಷ್ಣ ರುಕ್ಮಿಣಿ ಕಲ್ಯಾಣ ಮಂಟಪ, ಹೊಸಪೇಟೆ ರೋಡ್.
ಮಂಟಪ, ಹೊಸಪೇಟೆ ರೋಡು, ಫ್ಲೈಓವರ್ ಪಕ್ಕದಲ್ಲೇ ಇದೆ.
ಹಾಂ ಹಾಂ, ಬೋರ್ಡ್ ಹಾಕಿದ್ದೀರಿ ಸರ್ ಅಲ್ಲೆಲ್ಲ?
ಬೋರ್ಡ್ ಹಾಕಿದ್ದೀವಿ, ಎರಡನೇ ಇದೆ.
ಹಾಂ ಹಾಂ, ಓಕೆ ವೀಕ್ಷಕರೇ, ಆ ಬೋರ್ಡು ಕೂಡ ನಾನು ನಿಮ್ಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ 799ಕ್ಕೆ ಬಟ್ಟೆಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅದು ಬ್ರ್ಯಾಂಡೆಡ್ ಬಟ್ಟೆಗಳು ಇದ್ದಾವೆ ಇಲ್ಲಿ. ನೀವು ವೀಕ್ಷಣೆ ಮಾಡ್ಬೋದು. ಇವತ್ತಿನ ದಿವಸ ಇಲ್ಲಿ ಹಬ್ಬದ ವಿಶೇಷವಾಗಿ ಜನರು ಕೂಡ ಬಂದು ತೆಗೆದುಕೊಳ್ತಾ ಇದ್ದಾರೆ ಬಟ್ಟೆಗಳನ್ನು. ಓಕೆ ಸರ್, ಬಟ್ಟೆ ತಗೊಂಡ್ರಾ? ಎಲ್ಲಿಂದ ಬಂದಿರಿ?
ಗುನ್ನಾಳ. ಏನು ತೊಗೊಂಡ್ರಿ?
ಜಾಕೆಟ್ ತಗೊಂಡೆ.
ಜಾಕೆಟ್ ತೊಗೊಂಡ್ರಾ? ಹಾಂ, ಚೆನ್ನಾಗಿದೆ ಮಳೆಗಾಲದಲ್ಲಿ ಹಾಕೊಳ್ಳೋಕ್ಕೆ. ನಿಮ್ಗೆ ಹೆಂಗೆ ಗೊತ್ತಾಯ್ತು ಇದು ಇಲ್ಲಿ ಬರೋದು?
ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ್ರು.
ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ್ರಾ? ಹಾಂ, ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ್ರ ನಮ್ಮನ್ನು ನಾವಿದ್ವಾ? ಹಾಂ, ಓಕೆ.
ನಿನ್ನೆ ನೋಡಿದ್ರು.
ನಿನ್ನೆ ನೋಡಿದ್ರಿ. ಹಾಂ, okay sir, okay sir, okay, thank you. ನಿಮ್ಮ ಹೆಸರು ಏನು ರೀ?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್. ಹಾಂ, ಗುನ್ನಾಳಿನಿಂದ ಬಂದಿರಿ. ಬರ್ರಿ, ತಗೊಳ್ಳಿ.
ಬನ್ನಿ.
ಈ ಮಳೆಗಾಲದಲ್ಲಿ ಬಳಸ್ತಕ್ಕಂಥ ಬಟ್ಟೆಗಳು ಕೂಡ ಇಲ್ಲಿ ಸಿಗ್ತವು. ಇದು ಪ್ಯಾಂಟು, ಪ್ಯಾಂಟ್ ಪೀಸು ಮತ್ತು ಮೇಲೆ ಹಾಕೊಳ್ಳಿಕ್ಕೂ ಕೂಡ ಸಿಗ್ತವೆ ಜರ್ಕಿನ್ಗಳು. ಇಲ್ಲಿ ನಾವು ಬರ್ರಿ, ಬೇರೆಯವ್ರನ್ನ ಮಾತಾಡ್ಸೋಣ. ಓ ನಮಸ್ಕಾರ, ಏನು ತೊಗೊಳಕತ್ತೀರಿ ಬಟ್ಟೆ? क्या कपड़ा ले रहे हैं? बेच रहे हैं? ठीक है, तो कितना में बेच रहे?
800।
800, 800 में। हाँ, 1 kg को 100 है ना?
1 kg।
सही बात बोलो, जल्दी, जोश से, आराम से। लाइव है प्रोग्राम। हाँ, कौन सा कौन सा कपड़ा है एक ये पूरा?
लेडीज का बॉटम है।
कुर्ती, हाँ।
टी
हाँ, जोर से बोलो जरा।
जेंट्स का टी शर्ट है।
हाँ।
और क्या क्या बोलता है वो, नाइट पैंट है।
नाइट पैंट सभी है इधर। हाँ।
सब कुछ है इधर।
हाँ, तो 1 kg को 800।
हाँ, मतलब
ಓಕೆ, ಅವರು ಬೇರೆ ಕಡೆಯಿಂದ ಬಂದು ಬಟ್ಟೆಗಳನ್ನು ಮಾರ್ತಾ ಇದ್ದಾರೆ. 1 ಕೆಜಿಗೆ 800 ರೂಪಾಯಿ ಲೆಕ್ಕ, ಅಂದರೆ 799 ಅಂತ ಹೇಳ್ತಾರೆ. 800 ರೂಪಾಯಿ 1 ಕೆಜಿ. ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಮಾರ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳು ಇಲ್ಲಿರೋವೆಲ್ಲ ಬ್ರಾಂಡೆಡ್ ಬಟ್ಟೆಗಳು ಇವೆಲ್ಲ ನೋಡ್ರಿ. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಬಟ್ಟೆಗಳನ್ನು ಇವ್ರು ಮಾರಾಟ ಮಾಡ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ಯಾರು ಚಿಟ್ಟಮ್ ಅಂತ ಹೇಳೋ ಯಾರು ಮೆಸೇಜ್ ಹಾಕಿದ್ದೀರಿ. Good sir, thank you Venkatesh Swami. ಇಲ್ಲಿ ನೋಡಿ, ನಾನು ತೋರಿಸ್ತೀನಿ, ಇನ್ನೂ ಬೇರೆಯವ್ರನ್ನ ಮಾತಾಡಿಸಿ ತೋರಿಸ್ತೀನಿ ಬರ್ರಿ. ಹಾಯ್ ಚಿಂಟು. ಬ್ರ್ಯಾಂಡೆಡ್ ಬಟ್ಟೆಗಳು. ಏನು ಸರ, ನಮಸ್ಕಾರ ಸರ್, ಎಲ್ಲಿಂದ ಬಂದಿರಿ?
ಇದಾವ್ರಿ.
ಇದಾವ್ರಾ? ಹಾಂ ಸರ್, ಎಲ್ಲಿ ಅಡ್ವರ್ಟೈಸ್ ನೋಡಿ ಬಂದ್ರಾ?
ಹಾಂ.
ಹಾಂ, ಇನ್ಸ್ಟಾಗ್ರಾಮಲ್ಲಿ. ಹಾಂ ಸರ್, ನೋಡಿದ್ರಾ?
ರೀಲ್ ಹಾಕಿದ್ರಲ್ಲ.
Thank you. ಏನು ನಿಮ್ಮ ಹೆಸರು? ನೂರ್ ಮೊಹಮ್ಮದ್. ಹಾಂ, ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಬಂದ್ರಿ. ಓಕೆ, ಹೆಂಗದ ಸರ್ ಬಟ್ಟೆ ತೊಗೊಳಕತ್ತೀರಿ? ನಮ್ಮ ರಿವ್ಯೂ ಕೊಡೋಣ ನಮ್ಮ ಜನರಿಗೆ. ಇವು ತೋರಿಸ್ರಿ, ನೀವು ಎಂತೆಂತ ತೊಗೊಂಡಿರಿ.
ಇದು ಎಸ್ ನಂಬರ್.
ಬ್ರ್ಯಾಂಡೆಡ್ ಬಟ್ಟೆಗಳು. ಹಾಂ, ಎಸ್. ಹಾಂ.
ಚೆನ್ನಾಗದಾವ್ರಿ?
ಚೆನ್ನಾಗಿದೆ.
ಹಾಂ, 1 kgಗೆ ಎಷ್ಟು?
800 ರೂಪಾಯಿ.
800 ರೂಪಾಯಿಗೆ 1 kg.
1 ರೂಪಾಯಿ ಕಮ್ಮಿ.
ಈಗ ಎಷ್ಟು 1 kg ಆಗ್ಬೋದಾ? ಇನ್ನೂ ಕಡಿಮೆ ಆಗುತ್ತೆ?
ಎಷ್ಟು ಕಡಿಮೆ ಆಗ್ಬೋದು.
ಇನ್ನೊಂದು ಎರಡು ಬೇಕು ಅನ್ಸುತ್ತೆ ಅಲ್ವಾ? ಹ್ಞೂ, ಓಕೆ ಸರ್. ಏನು ಜರ್ಕಿನ್ ತೊಗೊಂಡ್ರಿ ಸರ್ ನೀವು? ನೂರ್ ಮೊಹಮ್ಮದ್ ಇನ್ನೂ ನೋಡ್ತಾ ಇದ್ದೀರಿ.
ಇಲ್ಲ ಸರ್, ನೋಡ್ತಾ ಇದ್ದೀರಿ ಇನ್ನ. ಎಲ್ಲ ಮಿಕ್ಸ್ ಇದೆ ಅಲ್ಲ ಇದ್ರೊಳಗಡೆ, ನೋಡ್ತಾ ಇದೀವಿ.
ಹ್ಞೂ ಹ್ಞೂ ಓಕೆ. ಏನು ರೀ, ಬ್ರ್ಯಾಂಡೆಡ್ ಅನ್ಸುತ್ತಾ?
ಹಾ, ಬ್ರಾಂಡೆಡ್ ಇದೆ ಸರ್, ಬ್ರಾಂಡೆಡ್ ಇದೆ ಸರ್.
ಹಾಂ, ಬ್ರ್ಯಾಂಡೆಡ್.
ಹಾ, ಚಲೋ ಬಟ್ಟೆ ಇದೆ, ಪರವಾಗಿಲ್ಲ ಸರ್.
ಹಾಂ, ಪರವಾಗಿಲ್ಲ.
ಇದು ನಿನ್ನೆ ತೊಂದಿದ್ದು.
ಇದು ನೀವು ನಿನ್ನೆ ತೊಗೊಂಡಿದ್ದು?
ಹಾ, ನಿನ್ನೆ ತೊಂದಿದ್ದು.
ಓಕೆ, ಎಷ್ಟು ಬಂತು, ಎಷ್ಟಾಯ್ತು ಇದಕ್ಕೆ?
ಇದು 400 ರೂಪಾಯಿ ಸರ್.
400 ರೂಪಾಯಿ. ಎರಡು ಬಂದ್ವಾ?
ಹಾ, ಇದೆ, ಆದ್ರೆ ಹುಡುಕ್ಬೇಕು ಸರ್ ಎಲ್ಲ.
ಹಾಂ ಹಾಂ, ಹುಡುಕ್ಬೇಕಾ? ಹುಡುಕ್ಬಿಟ್ಟು ತಗೊಳ್ಳೋದು ಅಷ್ಟೇ. Okay, thank you sir, thank you. Okay,
Hindi में हम लोग को उतना आता नहीं है।
branded ಬಟ್ಟೆಗಳು. ಸರ್ ನಮಸ್ಕಾರ. ಸರ್, ತಾವೆಲ್ಲಿಂದ ಬಂದಿರಿ?
ನಾವು ಇದಾವೆ ಕುಷ್ಟಗಿ.
ಇದೇ ಊರವರು. ನಿಮಗೆ ಹೆಂಗೆ ಗೊತ್ತಾಯ್ತು ಸರ್ ಇದು?
ನಿಮ್ಮ ಅಡ್ವರ್ಟೈಸ್ ಮುಖಾಂತರ ಬಂದೀವಿ ಸರ್.
ಹಾಂ, ನಮ್ಮ ಅಡ್ವರ್ಟೈಸ್ ಮುಖಾಂತರ ನೋಡಿದ್ರಿ. ID follow ಮಾಡಿ ಸರ್, ನಮ್ಮನ್ನು ಕೂಡ ಪ್ರೋತ್ಸಾಹ ಮಾಡಿ, ನಾವು ನಿಮ್ಮೂರವರೇ.
ಖಂಡಿತ ಮೇಡಮ್ ಸರ್.
ಹಾಂ ಸರ್, ಈ ಬಟ್ಟೆಗಳು ಹೆಂಗದಾವ ಸರ್? ಬಟ್ಟೆಗಳ ಬಗ್ಗೆ ಹೇಳಿ.
ಚೆನ್ನಾಗಿದೆ ಸರ್, ಬ್ರ್ಯಾಂಡ್ ಚೆನ್ನಾಗಿದಾವೆ, ಕಡಿಮೆ ರೇಟಲ್ಲಿ ಇದೆ,
ಹ್ಞೂ ಹ್ಞೂ
ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಓಕೆ, ಬನ್ನಿ ಸ್ನೇಹಿತರೆ, ನಮ್ಮ ಗ್ರಾಹಕರ ಜೊತೆಗೆ ಅಂದರೆ ನಮ್ಮ ಫಾಲೋವರ್ಸ್ಗಳ ಜೊತೆಗೆ ಮಾತಾಡೋಣ. ಸರ್, ಈಗ ಬಟ್ಟೆಗಳನ್ನ ತೊಗೊಳಕ್ ಬಂದಿರಲ್ಲ, ಈ ಬ್ರ್ಯಾಂಡೆಡ್ ಅಂತಂದು ಹೇಳ್ಬಿಟ್ರು. ಈಗ ನಿಮ್ಗೆ ಹೇಳ್ರಿ, ಅದು ಬ್ರಾಂಡೆಡ್ ಅದಾವೋ ಇಲ್ಲೋ ಅನ್ನೋದನ್ನ ನೀವೇ ಹೇಳ್ರಿ. ಮತ್ತೆ ನಾ ಹೇಳೋದ್ರ ಜೊತೆಗೆ ನೀವೇ ಹೇಳ್ಬೇಕು.
ಇಲ್ಲ, ಬ್ರಾಂಡೆಡ್ ಇದಾವೆ ಬಟ್ಟೆ ಇದಾವೆ, ಬಟ್ ಸೈಜ್ ಸ್ವಲ್ಪ ವೇರಿಯೇಷನ್ ಇದೆ.
ಬ್ರಾಂಡೆಡ್ ಅದಾವ. ವೇರಿಯೇಷನ್ ಆಯ್ತಾ, ಆಯ್ಕೆ ಮಾಡ್ಕೊಳ್ಳೋದು
Mix है, मिक्स, साइज मिक्स।
ಹಾಂ, ಆಯ್ಕೆ ಮಾಡ್ಕೊ.
ತಡ ಆಗುತ್ತೆ ಅಷ್ಟೇ.
ಹಾಂ
ಹ್ಮ್ ಹ್ಮ್ ಈ ತರ ಬ್ರಾಂಡೆಡ್ ಬಟ್ಟೆಗಳನ್ನ ಸಸ್ತದೊಳಗ ಈಗ ನಿಮ್ಗೆ ಏನ್ ಅನ್ಸುತ್ತೆ, ಬೇರೆ ಕಡೆಗೆ ಇವೇ ಬಟ್ಟೆಗಳನ್ನ ತಗೊಳಕ್ ಹೋದ್ರೆ ಕಾಸ್ಟ್ಲಿ ಆಗ್ತದೆ, 1000 1200 ಇವೆಲ್ಲ ಬೀಳುತ್ತೆ.
ಹಾಂ, ಕಾಸ್ಟ್ಲಿ ಆಗ್ತದೆ.
ಬಟ್ ಇವು ಕಡಿಮೆ ದರದಲ್ಲೇ ಅದಾವಲ್ಲ, ಒಂದು ಹೋಲ್ಸೇಲ್ಗೆ ಏನ್ ಅನ್ಸುತ್ತೆ ಸರ್?
ನನ್ನ ಫ್ರೆಂಡ್ ಆಗೀನಿ ಬಂದೈತಿ ಅದು.
ಹೋಲ್ಸೇಲ್ ದರದಲ್ಲಿ ಕೊಡ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಐಡಿ ಬಿಟ್ಟಿದ್ದೆ.
ಹೌದೌದು, ಹೋಲ್ಸೇಲ್.
ಇದು ನಿನ್ನೆ ತಗೊಂಡಿದ್ದ ಅಥವಾ ಏನು ಮೊದ್ಲಿದ್ದ?
ಇಲ್ಲ ಇಲ್ಲ, ಇದು ಮೊದಲಿದ್ದು, ಬಟ್ ನಾನು ನಿನ್ನೆ ಬಂದು ತೊಗೊಂಡೋಗಿದ್ದೀನಿ. ಬಟ್ಟೆ ಚೆನ್ನಾಗಿದೆ, ಮನ್ಯಾಗನು ಚೆನ್ನಾಗಿದೆ ಅಂತ ಹೇಳಿದ್ರು.
ಹ್ಮ್ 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 okay sir, okay, thank you, thank you.
ಹಾಗಾಗಿ
Okay. ಓ ಮುತ್ತಣ್ಣ ಬಾರೋ, ನಮಸ್ಕಾರ. ಏ ಬಾರೋ, ಈಗ ಬಂದೆ. ಇಲ್ಲ ಇಲ್ಲಿಲ್ಲ, ನಾನು ಈಗ ಬಂದೆ. ಏನ್ ನೀವು ಬಟ್ಟೆ ತನಕ ಬಂದಿರಾ?
ಹ್ಞೂ ಸರ್, ತಗೊಳಕ್ ಬಂದೇರಿ, ನೋಡೋಣ ಕ್ವಾಲಿಟಿ ಹೆಂಗೈತಿ.
ಹಾಂ ಹಾಂ, ತೋರಿ ತೋರಿ. ಹಾಂ ಹಾಂ, ನೀವು ಏನು ನೋಡಿ ಬಂದೆ? ಬಾರೋ ಸರ್, ಬರ್ರಿ ಮಹೇಶ್ ಸರ. ನೀವೇನು ನೋಡಿ ಬಂದ್ರಿ ಸರ್?
ಸರ್, ನಿಮ್ದೇ ನೋಡಿ ಬಂದಿರಿ ನಾವು.
ಹೇಳ್ರಿ, ಏನು ವಿಡಿಯೋ ನೋಡಿ ಬಂದ್ರಾ ಏನು ಸರ್? ಹಾಂ, ಯಾವ ಊರಿಂದ ಬಂದಿರಿ?
ನಾವು ಎಡ್ಡೋಣಿಂದ.
ಎಡ್ಡೋಣಿಂದ ಬಂದಿರಿ. ಓಕೆ ಸರ್, ಬಟ್ಟೆ ತೊಗೊಳ್ರಿ ಸರ್.
ಹಾಗೆ ನಮಸ್ಕಾರ ಸರ್.
ಏನ್ ತೋರಿಸ್ತಾವ?
ಸರ್, ಬಟ್ಟೆ ತಗೊಂಡ್ರಾ?
ಹಾ, ಬಟ್ಟೆ ತಗೊಂಡ್ವಿ.
ಸರ್, ಹೆಂಗದ ಬಟ್ಟೆ?
ಚೆನ್ನಾಗದ.
ಯಾಕಂದ್ರೆ ನಮ್ಮ ವೀಕ್ಷಕರು ನೋಡ್ತಿರ್ತಾರ, ನೋಡೋಣ ಅವರು ಬ್ರಾಂಡೆಡ್ ಬಟ್ಟೆಗಳಂತ ಹೇಳಿ.
ಚೆನ್ನಾಗಿದೆ ರೀ.
ಅದೇ ನೀವು ಬ್ರಾಂಡೆಡ್ ಬಟ್ಟೆಗಳ ಅನ್ಸುತ್ತಲ್ವಾ?
ಚೆನ್ನಾಗಿದೆ.
ಓಕೆ, ಎಷ್ಟು ರೇಟ್ ಅಂತ ನೋಡ್ಕೊಂಡು ಬಂದ್ರಿ ನೀವು?
ನಾವು ಕೆಜಿಗೆ 800 ರೂಪಾಯಿ ಅಂತ.
ಕೆಜಿಗೆ 800 ರೂಪಾಯಿ. ಹಾಂ ಹಾಂ ಏನು ಅನ್ಸುತ್ತೆ ಸರ್, ಕೆಜಿಗೆ 800 ರೂಪಾಯಿ ಎಷ್ಟು?
ಪರವಾಗಿಲ್ರಿ, ಚೆನ್ನಾಗಿತ್ತು.
ಹಾಂ,
ಆ ಪ್ರೈಸ್ ಅಲ್ಲಿ ಹೊರಗಡೆ ಸಿಗಲ್ಲ, ಬಟ್ ಚೆನ್ನಾಗದ, ತಗೋರಿ ಬಂದು.
ಚೆನ್ನಾಗದಾವ. ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಇದು ಇಲ್ಲಿ ಬಟ್ಟೆ?
ಇಷ್ಟದ ನೋಡಿದ್ರೆ.
ನಮ್ಮನ್ನ ನೋಡಿದ್ರಾ? ನೋಡೇ ಬಂದ್ರಿ. ಯಾವೂರಿಂದ ಬಂದಿರಿ sir?
ನಮ್ದಿಲ್ಲ ಚಳಿಗೆ ರೀ.
Challakere. Okay, thank you sir, thank you. Follow ಮಾಡಿ sir, Life Book Kannada YouTube channel ಅಂತ ಇದು ಯೂಟ್ಯೂಬಲ್ಲಿ ಕೂಡ ಇದೆ, ಅದನ್ನು ಫಾಲೋ ಮಾಡಿ ಸರ್. ಹಾಂ, ನಮಸ್ಕಾರ.
ಸರಿ.
ಓ, ಬಟ್ಟೆ ಇವು ಮೆನ್ಸ್ ವೇರ್ ಇವು. ಏನ್ ಚಾಚಾ ನಮಸ್ಕಾರ, ಎಲ್ಲಿಂದ ಬಂದಿರಿ?
ಇಲ್ಲೇ ಲೋಕಲ್.
ಲೋಕಲ್ಲ? ಹಾಂ, ಬಟ್ಟೆ ತಗೊಂಡ್ರಾ?
ಇನ್ನೂ ಇಲ್ಲ.
ಹಾಂ, ಇನ್ನೂ ತಗೊಂಡಿಲ್ಲ, ಈಗ ಹೋಗ್ಬೇಕು ಇನ್ನು ಒಳಗಡೆಗೆ.
ಸೈಜ್ ನೋಡಾಕತ್ತೀನಿ.
ಸೈಜ್ ನೋಡಕತ್ತೀರಿ, ಸಿಗವಲ್ವಾ?
ಅದಕ್ಕ ನೋಡ್ತೀರಿ ನಾನು.
हाँ, आप मोटा भी है, मोटा है, ಗೋಲ್ ಗೋಲ್ ಕೆ ಜೈಸಾ.
ಸೈಜ್ ನಮ್ಗ ರೀ.
ಹಾಂ, ನಿಮಗೆ, ಸಾರಿ ಸರ್, ನಿಮಗೆ. ಹಾಂ ಹಾಂ, ಸಿಕ್ವಾ?
ಅದಕ್ಕೆ ಇನ್ನ ಸಿಕ್ಕಿಲ್ರಿ ಅದಕ್ಕೆ.
ಹಾಂ, ಹುಡುಕ್ಯಾಡ್ಬೇಕು ಅಷ್ಟೇ.
ಹ್ಮ್.
ಹ್ಞೂ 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 ಹುಡುಕ್ಯಾಡಿ ಸರ್, ತಗೊಳ್ಳಿ, ಹುಡುಕ್ಯಾಡಿ. ಏನು ನಿಮ್ಮ ಹೆಸರು?
ನಮ್ಮ ಹೆಸರು ದಾದಾಪೀರ್ ರೀ.
ಹ್ಞೂ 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 ಓಕೆ ಚಾಚಾ, ತಗೊಳ್ಳಿ.
और टी शर्ट है।
कौन सा कौन सा कपड़ा है, दिखाओ जरा।
और वो वाला दिखाओ, वो वाला, वो वाला दिखाओ।
हाँ, वो तो छोड़ो, ये देखिए, ये दिखाओ ಬ್ರಾಂಡೆಡ್ ಕಪಡ. ಇಲ್ಲಿ ನೋಡ್ರಿ,
टी शर्ट है, टी शर्ट है, ब्रांडेड है।
ಟಿ ಶರ್ಟ್ಸ್. ಹಾಂ, ಬೇರೆ ಬೇರೆ ಟಿ ಶರ್ಟ್ಸು. ಹ್ಞೂ
मिक्स है।
ಹ್ಞೂ ಹ್ಞೂ ಹ್ಞೂ.
560।
560.
ಫುಲ್ ಅಮೌಂಟ್ ಮಾಡಿ ನಿಮ್ಗೆ ಕ್ಯಾಶ್.